ನಮಸ್ಕಾರ, Geeta aduge ಚಾನಲ್ಗೆ ಸ್ವಾಗತ. ನಾವಿವತ್ತು ಹಾಗಲಕಾಯಿ ಪಲ್ಯ ಮಾಡೋದು ಹೇಗೆ ಅಂತ ನೋಡ್ಕೊಂಬರೋಣ ಬನ್ನಿ. ಬೇಕಾಗಿರುವ ಸಾಮಗ್ರಿಗಳು: ಹಾಗಲಕಾಯಿ, ಈರುಳ್ಳಿ, ಹುಣಸೆ ಹಣ್ಣು ನೆನೆ ಹಾಕಿರೋದು, ಮೆಣಸಿನಕಾಯಿ, ಕರಿಬೇವು ಮತ್ತು ಕೊತ್ತಂಬರಿ, ಉಪ್ಪು, ಶೇಂಗಾ ಮತ್ತು ಬೆಲ್ಲ, ಧನಿಯಾ ಪೌಡರ್, ಅರಿಶಿಣ, ಗರಂ ಮಸಾಲ, ಸಾಸ್ವಿ ಮತ್ತು ಜೀರಿಗೆ. ಈಗ ಸ್ಟೋವ್ ಹಚ್ತಾ ಇದ್ದೀನಿ. ಮೊದಲಿಗೆ ನಾವು ಶೇಂಗಾ ಹುರ್ಕೊಂಡು ಬರೋಣ. ಶೇಂಗಾನ ಹುರ್ಕೋತಾ ಇದ್ದೀನಿ. ಶೇಂಗಾ ಹುರಿದಿದ್ದಾಗಿದೆ, ಎಲ್ಲ ಕೆಂಪಾಗಿ ಹುರಿದಾವೆ. ಇವನ್ನ ಈಗ ಕಡಿಗೆ ತಕೋಬೇಕು. ಇದ್ದೀನಿ. ಹಾಗಲಕಾಯನ್ನ ಹುರ್ಕೊತಾ ಇದ್ದೀನಿ. ಹಾಗಲಕಾಯಿ ಇಸ ಇರೋದ್ರಿಂದ ಸರಿಯಾಗಿ ಹುರಿಬೇಕು. ಹಾಗಲಕಾಯಿ ಇಸ ಇರ್ತೈತಿ, ಹಿಂಗಾಗಿ ಉಪ್ಪು ಸ್ವಲ್ಪ ಹಾಕಿ ಎಣ್ಣೆ ಹಾಕಿ ಹುರಿಬೇಕು. ಈಗ ಎಣ್ಣೆ ಹಾಕ್ತಾ ಇದ್ದೀನಿ. ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೀನಿ, ಸ್ವಲ್ಪನೇ ಹಾಕಬೇಕು. ಈಗ ಹಾಗಲಕಾಯಿ ಕೆಂಪಾಗೋಗೆ ಹುರಿದಿದ್ದೀನಿ. ಈಗ ಕಡಿ ತಕೋಬೇಕು. ಇವನ್ನ ಹುರಿದಿದ್ದಾಗಿದೆ. ಈಗ ಇದಾದ್ಮೇಲೆ ಮೆಣಸಿಕಾಯನ್ನ ಹುರಿತಾ ಇದ್ದೀನಿ, ಹುರಿಬೇಕು. ಹಾಗಲಕಾಯನ್ನ ಕಡಿ ತಕೊಂತಾ ಇದ್ದೀನಿ. ಈಗ ಮೆಣಸಿನ್ಕಾಯಿ ಹುರ್ಕೋಬೇಕು. ಮೆಣಸಿನ್ಕಾಯಿ ಹುರ್ಕೊಂಡು ಮಿಕ್ಸಿಗೆ ಹಾಕೋಬೇಕು. ಮೆಣಸಿನ್ಕಾಯಿನ ಹುರ್ಕೊತಾ ಇದ್ದೀನಿ.
ಸ್ವಲ್ಪನೇ ಆಯಿಲ್ ಹಾಕಿದ್ದೀನಿ. ಹಸಿ ವಾಸನೆ ಹೋಗೋವರೆಗೆ ಹುರಿಬೇಕು. ಈಗ ಮೆಣಸಿನ್ಕಾಯಿ ಫ್ರೈ ಆಗಿವೆ, ಇವನ್ನು ಕಡೆಗೆ ತಗೊತಾ ಇದ್ದೀನಿ. ಕಾಯಿನ ಕಡೆಗೆ ತಗೊತಾ ಇದ್ದೀನಿ. ಹುರಿದುಕೊಂಡಿರುವ ಶೇಂಗಾನ ಮಿಕ್ಸಿ ಹಾಕೊಂಡ್ ಬರ್ತೀನಿ. ಹುರಿದುಕೊಂಡಿರುವ ಶೇಂಗಾನ ಮಿಕ್ಸಿ ಹಾಕೊಂಡ್ ಬಂದಿದ್ದೀನಲ್ಲ, ಈ ತರನಾಗಿದೆ. ಈಗ ಮೆಣಸಿನ್ಕಾಯಿನ ಮಿಕ್ಸಿ ಹಾಕೊಂಡ್ ಬರ್ತೀನಿ. ಆಗಲೇ ನಾನು ಬೆಳ್ಳುಳ್ಳಿ ತೋರಿಸಿರ್ಲಿಲ್ಲ, ಈಗ ಬೆಳ್ಳುಳ್ಳಿನೂ ಹಾಕ್ತಾ ಇದ್ದೀನಿ. ಕರಿಬೇವು, ಕೊತ್ತಂಬರಿ, ಸ್ವಲ್ಪ ಉಪ್ಪನ್ನ ಹಾಕ್ತಾ ಇದ್ದೀನಿ. ಮೆಣಸಿನ್ಕಾಯಿ ಮತ್ತು ಕರಿಬೇವು, ಕೊತ್ತಂಬರಿ, ಬೆಳ್ಳುಳ್ಳಿ, ಉಪ್ಪು ಮತ್ತು ಜೀರಿಗೆನ ಹಾಕಿ ರುಬ್ಕೊಂಬರ್ಬೇಕು. ಈ ತರನಾಗಿ ರುಬ್ಕೊಂಬಂದಿದ್ದೀನಿ, ಸಣ್ಣಗೆ ರುಬ್ಬೈತಿ. ಈಗ ಹಾಗಲಕಾಯಿ ಪಲ್ಯ ಮಾಡೋಕೆ ಶುರು ಮಾಡೋಣ. ಆಯಿಲ್ ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀನಿ. ಈಗ ಆಯಿಲ್ ಬಿಸಿ ಆದ ತಕ್ಷಣ ಒಗ್ಗರಣೆ ಕೊಡೋದಕ್ಕೆ ಶುರು ಮಾಡೋಣ. ಎಣ್ಣೆ ಬಿಸಿ ಆಗ್ತಿದೆ. ಈಗ ನಾನು ಸಾಸಿವೆ ಹಾಕೊತಾ ಇದ್ದೀನಿ ಮತ್ತು ಜೀರಿಗೆ ಹಾಕೊತಾ ಇದ್ದೀನಿ. ಈರುಳ್ಳಿ ಹಾಕ್ತಾ ಇದ್ದೀನಿ. ರುಬ್ಕೊಂಡಿರುವ ಖಾರನ ಹಾಕ್ತಾ ಇದ್ದೀನಿ. ಹಸಿಮೆಣಸಿನ್ಕಾಯಿ ಪೇಸ್ಟು ರುಬ್ಕೊಂಡಿರೋದು.
ಈಗ ಹಾಗಲಕಾಯಿನ ಹಾಕ್ಕೊತಾ ಇದ್ದೀನಿ. ಹಾಗಲಕಾಯಿ ಹಾಗೂ ಖಾರದ ಮಸಾಲೆ ಎಲ್ಲ ಮಿಕ್ಸ್ ಆಗ್ತಾ ಇದೆ. ಈಗ ಗರಂ ಮಸಾಲ ಹಾಕ್ತಾ ಇದ್ದೀನಿ. ಸ್ವಲ್ಪ ಅರಿಶಿಣ ಮತ್ತು ಧನಿಯಾ ಪೌಡರ್ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ಆಗಲೇ ಸ್ವಲ್ಪ ಹಾಕಿರೋದ್ರಿಂದ ಈಗ ನೋಡಿ ಹಾಕಬೇಕು, ಭಾಳ ಹಾಕಬಾರ್ದು. ಈಗ ಗ್ಯಾಸ್ ವಾಲ್ಯೂಮ್ ಕಡಿಮೆ ಇಟ್ಕೊಂಡು ಎಲ್ಲಾನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈಗ ಬೆಲ್ಲ ಹಾಕ್ಕೊತಾ ಇದ್ದೀನಿ ಮತ್ತು ಶೇಂಗಾ ಪುಡಿನ ಹಾಕ್ತಾ ಇದ್ದೀನಿ. ಗ್ಯಾಸ್ ವಾಲ್ಯೂಮ್ ಕಡಿಮೆ ಇಟ್ಕೊಂಡು ಹುಣಸೆ ಹಣ್ಣಿನ ಹುಳಿನ ಹಾಕಬೇಕು. ಈಗ ಎಲ್ಲ ಮಿಕ್ಸ್ ಮಾಡಿಕೊಂಡು ಇನ್ನೂ ಸ್ವಲ್ಪ ನೀರು ಹಾಕಿ ಕುದಿಯೋದಕ್ಕೆ ಇಡಬೇಕು. ಈಗ ಇದು ಕುದಿಲಿ. ಇದು ಎಲ್ಲ ಇಂಗ್ರೀಡಿಯೆಂಟ್ಸು ಹಾಕಿರೋದ್ರಿಂದ ಇದರಲ್ಲಿರೋ ಹಾಗಲಕಾಯಲ್ಲಿರೋ ಇಸ ಕಡಿಮೆ ಆಗ್ತೈತಿ, ಟೇಸ್ಟಾಗಿ ಬರ್ತೈತಿ. ಹುಣಸೆ ಹಣ್ಣಿನ ಹುಳಿ ಮತ್ತು ಬೆಲ್ಲ ಹಾಕೋದ್ರಿಂದ ಇಸ ಕಡಿಮೆ ಆಗ್ತೈತಿ. ಈಗ ಹಾಗಲಕಾಯಿ ಪಲ್ಯ ಕುದಿಬೇಕು. ಈಗ ಹಾಗಲಕಾಯಿ ಪಲ್ಯ ಸರಿಯಾಗಿ ಕುದ್ದಷ್ಟು ರುಚಿಯಾಗಿರುತ್ತೆ. ಒಂದು 5 ನಿಮಿಷ ಕುದಿಸಿದರೆ ಸಾಕು. ಎಲ್ಲ ಮಸಾಲೆನೂ ಹಿಡಿದು ರುಚಿಯಾಗಿ ಬರುತ್ತೆ. ಈಗ ಹಾಗಲಕಾಯಿ ಪಲ್ಯ ಕುದ್ದು ರೆಡಿಯಾಗಿದೆ. ಈಗ ಸ್ಟೋವ್ ಆಫ್ ಮಾಡ್ತಾ ಇದ್ದೀನಿ. ಹಾಗಲಕಾಯಿ ಪಲ್ಯ ಸರ್ವ್ ಮಾಡ್ತಾ ಇದ್ದೀನಿ. ರೊಟ್ಟೆಯೊಂದಿಗೆ, ಚಪಾತಿಯೊಂದಿಗೆ ಮಸ್ತ್ ಟೇಸ್ಟ್ ಆಗಿರುತ್ತೆ. ಹಾಗಲಕಾಯಿ ಪಲ್ಯ ರೆಡಿಯಾಗಿದೆ. ಹಾಗಲಕಾಯಿ ಪಲ್ಯ ರೆಡಿಯಾಗಿದೆ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.